ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ roopapujari. ಎಂದಿನಂತೆ ಇಂದು ಕೂಡ ಪುಸ್ತಕಗಳನ್ನು ಓದುತ್ತಿದ್ದೆ. ಆಗ ನನ್ನ ತಲೆಯಲ್ಲಿ ಬಂದಿರುವಂತಹ ಒಂದಷ್ಟು ಸಾಲುಗಳು ಹೀಗಿವೆ, ಗಮನಿಸಿ. ನೇರ ಮಾತಿನವರಿಗೆ ಸ್ನೇಹ ಕಡಿಮೆ, ಏಕೆಂದರೆ ಅವರಿಗೆ ಪ್ರಶ್ನೆ ಎಲ್ಲಿಯೋ ಅಲ್ಲೇ ಉತ್ತರ. ಮೃದು ಮಾತಿನವರಿಗೆ ಮರುಳು ಮಾಡಿ ಈಗ ಬರುವೆ ಅಲ್ಲೇ ಇರು ಎಂಬುವವರು ದೂರ ದೂರ. ಸಂದರ್ಭ ನೋಡಿ ಮೌನಕ್ಕೆ ಜಾರಿ ಅಪರೂಪವಾಗಿ ನುಡಿದವರೇ ಜಾಣರು. ಅಂತೆ ಕಂತೆಗಳ ಸಂತೆಯಲ್ಲಿ ಯಾರು ಹಿತವರು ಯಾರು ನಮ್ಮವರು ತಿಳಿಯದಾಗಿದೆ. ಈ ಸಾಲುಗಳ ಅರ್ಥ ಏನಪ್ಪಾ ಅಂತಂದ್ರೆ, ನೇರವಾಗಿ ಮಾತನಾಡುವವರಿಗೆ ಸ್ನೇಹಿತರು ತುಂಬಾ ಕಮ್ಮಿ. ಯಾಕಂದ್ರೆ ಅವ್ರಿಗೆ ಎಲ್ಲಿ ಪ್ರಶ್ನೆ ಹುಟ್ಕೋತದೋ ಅಲ್ಲೇ ಉತ್ತರ ಸಿಕ್ಬಿಡತ್ತೆ. ಹಾಗಾಗಿ ಎದುರಿದ್ದವರು ತಮ್ಮವರಾದ್ರು ತಮ್ಮವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ತಕ್ಷಣವೇ ಅವರು ಅವರಿಗೆ ಆ, ಪ್ರಶ್ನಿಸುತ್ತಾರೆ. ಹಾಗಾಗಿ ಆ, ಅಂಥವರಿಗೆ ಸ್ನೇಹಿತರು ತುಂಬಾ ಕಮ್ಮಿ. ಇವಾಗಿನ ಕಾಲದಲ್ಲಿ ಮೃದು ಮಾತನಾಡುವವರಿಗೆ ತುಂಬಾ ಜನ ಮರಳು ಮಾಡ್ಬಿಡ್ತಾರೆ. ಆ, ಅಂದ್ರೆ ತುಂಬಾ ಸಾಫ್ಟ್ ಆಗಿ ಯಾರು ಇರ್ತಾರೆ ಅವರು ಆ ಅತಿ ಬೇಗವಾಗಿ ಮರಳಾಗ್ಬಿಡ್ತಾರೆ. ಈಗ ಬರುವೆ ಇಲ್ಲೇ ಇರು ಎಂಬುವವರು ದೂರ ದೂರ. ಇವಾಗ ನಮ್ಮ ಸ್ನೇಹಿತರು ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಹೆಂಗಾಗಿವೆ ಅಂತಂದ್ರೆ, ನಿನ್ನೆಲ್ಲ ಸಮಸ್ಯೆಗಳು ನನ್ನ ಹತ್ರ ಹೇಳ್ಕೊ, ನಾನೆಲ್ಲ ನೋಡ್ಕೋತೀನಿ, ನಾನ್ ಇರ್ತೀನಿ ಅಂತ ಅಂತ ಹೇಳ್ದವ್ರು ಸಮಸ್ಯೆ ಬಂದಾಗ ಎಲ್ಲೋ ಹೋಗ್ಬಿಡ್ತಾರೆ. ಸಮಸ್ಯೆಗಳು ಬಂದಾಗ ನಮ್ ಜೊತೆ ಇರೋದಿಲ್ಲ, ಇನ್ನೆಲ್ಲೋ ಹೋಗಿರ್ತಾರೆ. ಸಮಸ್ಯೆಗಳೇ ಇರ್ಲಾರ್ದಾಗ ಬಂದು ಹೇಳ್ತಾರೆ, ನಾನ್ ಇದ್ದೀನಿ, ನಿನ್ನ ಸಮಸ್ಯೆಗಳು ಏನಿದಾವ ನಾನ್ ನನ್ಗೆ ಹೇಳ್ಕೊ, ನಾ ಇದ್ದೀನಿ ಅನ್ನೋ ಭರವಸೆ ಕೊಟ್ಟವ್ರು ಸಮಸ್ಯೆಗಳು ಬಂದಾಗ ಅದು ಎಲ್ಲೋ ಹೋಗಿರ್ತಾರೆ. ಅದಕ್ಕೆ ಈ ಸಾಲು, ಈಗ ಬರುವೆ ಇಲ್ಲೇ ಇರು ಎಂಬುವವರು ದೂರ ದೂರ. ಈಗ ಸಮಸ್ಯೆ ಬಂತು ಅಂದ್ರೆ ನನಗ್ ಹೇಳು ಅಂದವರು ಸಮಸ್ಯೆ ಬಂದಾಗ ಎಲ್ಲ ಹೋಗಿರ್ತಾರೆ, ಆ ತರದ ಅರ್ಥ. ಇನ್ನೊಂದು, ಸಂದರ್ ಸಂದರ್ಭ ನೋಡಿ ಮೌನ ಜಾರಿ ಅಪರೂಪವಾಗಿ ನುಡಿದವರ ಜಾಣರು. ಇಷ್ಟು ಏನಿಂತಹ ಇವಾಗಿನ ಜನಗಳು ಇದಾರಲ್ಲ, ಅದ್ರಲ್ಲಿ ಒಂದಿಷ್ಟು ಜನರು ಇನ್ನೂ ಬುದ್ಧಿವಂತರು, ಸಂದರ್ಭ ನೋಡಿ ಮಾತಾಡ್ತಾರೆ. ಆ, ಇವಾಗ ಕೋಪಿಷ್ಟರು ಇರ್ತಾರಲ್ಲ, ತುಂಬಾ ಕೋಪ ಬರೋರು ಅಥವಾ ಸಡನ್ ಆಗಿ ಮನ್ಸಿಗೆ ತಗೋರು, ಆ ಕ್ಷಣನೇ ಮಾತಾಡ್ಬಿಡ್ತಾರೆ. ಬಟ್ ಬುದ್ಧಿವಂತರು ಏನ್ ಮಾಡ್ತಾರೆ ಅಂದ್ರೆ ಸಂದರ್ಭ ನೋಡಿ ತಾಳ್ಮೆಯಿಂದ ಮಾತಾಡ್ತಾರೆ. ಅವರು ತುಂಬಾ ಜಾಣರು. ಆ ತರ ಇರಕ್ಕೆ ನಾವೆಲ್ರೂ ಪ್ರಯತ್ನ ಪಡ್ಬೇಕು ಅಂತ ಹೇಳ್ತೀನಿ. ಇನ್ನೊಂದು, ಅಂತೆ ಕಂತೆಗಳ ಸಂತೆಯಲ್ಲಿ ಯಾರು ಹಿತವರು ಯಾರು ನಮ್ಮವರು. ಅಂದ್ರೆ ಇಂಥ ಸುಳ್ಳು ಸತ್ಯ ಪ್ರಪಂಚದಲ್ಲಿ, ಅಂದ್ರೆ ಇತ್ತ ಸುಳ್ಳು ಜನರು ಇಲ್ಲ, ಇತ್ತ ಸತ್ಯ ಜನರು ಇಲ್ಲ, ಎಲ್ರು ಇರುವಂತ ಜನರಲ್ಲಿ ನಮ್ಮವರು ಯಾರು ಹೊರಗಿನವ್ರು ಯಾರು ಅಂತೇಳಿ ಕಂಡು ಹಿಡಿಯೋದು ತುಂಬಾ ಕಷ್ಟ ಆಗಿದೆ ಅನ್ನೋದು ಈ ಸಾಲಿನ ಅರ್ಥ ಆಗಿದೆ. Thank you so much. ಈ ಸಾಲು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much.